ಏನು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಅಂತ ಗೊತ್ತಾಗಿಲ್ಲ ಓಕೆ ಲೆಟ್ಸ್ ತಿಂಕ್ ದರ್ ವೇ ವಾಟ್ ಇಫ್ ಅವ್ರಿಗೇನು ಗೊತ್ತೇ ಇಲ್ಲ ನಿಜವಾಗ್ಲೂ ಅವರು ಇದರಲ್ಲಿ ಇನ್ನೋಸೆಂಟ ಅಂತ ಪ್ರೂವ್ ಆದರೆ ಏನು ಅವರೇನಾದರೂ ಕಳಿಸಿದ್ರ ಹೋಗಿ ಅವ್ರಿಗೆ ಥ್ರೆಟ್ ಮಾಡಿ ಅಂತ ಡೆಫಿನೆಟ್ಲಿ ನನಗೆ ಗೊತ್ತಿರೋಂಗೆ ಆ ಥರ ಮಾಡಿರಲ್ಲ ಯಾಕಲಿದ್ರು ಆ ಥರ ಮಾಡಲ್ಲ ಆ್ಯಂಡ್ ವೈ ಪ್ರಥಮವ್ರಿಗೆ ಈ ಥರ ಥಾಟ್ ಬಂದಿದೆ ಗೊತ್ತಿಲ್ಲ ಓಕೆ ಏನೋ ಅವ್ರು ಏನು ಹೇಳ್ದಂಗೆ ಅವರು ಬೇಜಾರಾಗಿದೆ ಏನೋ ಮ್ಯಾನುಪುಲೇಟ್ ಮಾಡಿದ್ರು ಏನೋ ಚಿಪ್ಸು ಹತ್ತು ತಿನ್ನೋದಕ್ಕೆ ಅಂತ ಅವ್ರಿಗೇನೋ ತುಂಬ ಹರ್ಟಾಗಿದೆ ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು ಓಕೆ ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ ಸಿ ಇದನ್ನೆಲ್ಲ ನಾನು ಈಗ ಹೇಳ್ತಾ ಇರೋದು ಯಾರನ್ನೂ ಮೆಚ್ಚಿಸೋದಕ್ಕಲ್ಲ ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿಲ್ಲ ಆ್ಯಂಡ್ ಯಾರ ಟೆನ್ಷನು ಸೀಕ್ ಮಾಡೋ ನೆಸಸರಿನೂ ಇಲ್ಲ ಆ್ಯಂಡ್ ಇದರಿಂದ ನನಗೂ ಏನೂ ಆಗಬೇಕಾಗಿಲ್ಲ ಬಟ್ ಜೆನ್ಯೂನಿಟಿ ಅನ್ನೋದು ಒಂದಿದೆ ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ ಆ್ಯಂಡ್ ಆಲ್ಸೋ ಈಗ ಮಾತಾಡಬೇಕು ಅಂತ ಅನ್ನಿಸ್ತು ಇನ್ಫ್ಯಾಕ್ಟ್ ನೀವುಗಳೆಲ್ಲ ಕೇಳ್ತಾ ಇರೋದಕ್ಕೇ ಮಾತಾಡ್ತಾ ಇರೋದು ಇಲ್ಲಾಂದರೆ ಇಲ್ಲ ಐ ಡೋಂಟ್ ನೋ ಹೌ ಟು ರಿಯಾಕ್ಟ್ ಬಟ್ ಆಗಿದೆಯೋ ಇದೆಲ್ಲ ತಪ್ಪು ಪ್ರಥಮ್ ಸರ್ಗೆ ರಿಕ್ವೆಸ್ಟ್ ಅಷ್ಟೇ ನಾವೂ ಒಂದು ಸ್ವಲ್ಪ ದೊಡ್ಡ ಬ್ರೇಕ್ ತೊಗೊಳ್ಳಿ ನೀವು ಅಂದರೆ ಬ್ರೇಕ್ ಅಂದರೆ ಒಂದು ಸ್ವಲ್ಪ ಮೈಂಡ್ ಕಾಮ್ ಮಾಡಿಕೊಳ್ಳಿ